ಬ್ರಿಟಿಷ್ ಎಂಬ ವಿದ್ಯಾರ್ಥಿ ಇಷ್ಟು ಬಹಳ ಉತ್ತಮವಾದಂತಹ ಶೈಕ್ಷಣಿಕ ಮತ್ತು ಬಡ ಗ್ರಾಮೀಣ ವಿದ್ಯಾರ್ಥಿಗಳನ್ನು ಮೇಲೆತ್ತುವಂತಹ ಕೆಲಸಗಳನ್ನು ಈ ಸಂಸ್ಥೆ ಮಾಡ್ತಾಯಿದೆ ಈ ಸಂಸ್ಥೆಯ ಅಧೀನದಲ್ಲಿ ನಾವೆಲ್ಲ ಏನು ಕೆಲಸ ಮಾಡ್ತಾ ಇದ್ದೀವಿ ಸಿಬ್ಬಂದಿಗಳು ನೌಕರ ಮಿತ್ರರು ಆ ಎಲ್ಲವೂ ಒಳಗೊಂಡಂತಹ ಒಂದು ಸಂಘ ಬಂದು ಕರ್ನಾಟಕ ರಾಜ್ಯ ವಸತಿ ಶಾಲೆಗಳ ನೌಕರರ ಸಂಘ ಅಂತೇಳಿ ಅದರ ಅಧ್ಯಕ್ಷರನ್ನು ನಮ್ಮ ಪದಾಧಿಕಾರಿಗಳು ನಾವು ಏನು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಶಾಲೆಯಲ್ಲಿ ಕೆಲಸ ಮಾಡ್ತೇವೆ ಇದು ವಸತಿ ಶಾಲೆ ಆದ್ದರಿಂದ ಅಲ್ಲಿ ಕಡ್ಡಾಯವಾಗಿ ಇರಲೇಬೇಕೆಂಬ ನಿಯಮ ಇದೆ ಹಾಗಾಗಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಸಹ ನಾವು ಶಾಲೆ ಕ್ಯಾಂಪಸ್ಸಲ್ಲೇ ಇರ್ತೇವೆ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ಜೊತೆಗೆ ಸಂಪೂರ್ಣ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ ಇಷ್ಟು ಎಲ್ಲ ಹೆಚ್ಚು ಕೆಲಸ ಮಾಡ್ತಾ ಇರೋದ್ರಿಂದ ನಾವು ಸರ್ಕಾರಿ ನೌಕರ ಇರುವಂತಹ ಎಲ್ಲ ಸೌಲಭ್ಯಗಳನ್ನು ವಹಿಸ್ತೇವೆ ಸಮಾಜ ಕಲ್ಯಾಣ ಇಲಾಖೆ ಅನ್ನೋದು ಸರ್ಕಾರದ ಒಂದು ದೊಡ್ಡ ಇಲಾಖೆ ಆ ಇಲಾಖೆಯಲ್ಲಿ ಇಷ್ಟು ಎಂಟು ಇಪ್ಪತ್ತು ಶಾಲೆಗಳು ಲಕ್ಷಾಂತರ ವಿದ್ಯಾರ್ಥಿಗಳು ಸಾವಿರಾರು ನೌಕರರು ಮುಂದೂಡುವ ಕಾರ್ಯನಿರ್ವಹಿಸ್ತಿದ್ರು ಸಹ ನಾವು ಸರ್ಕಾರಿ ನೌಕರರಲ್ಲ ಯಾಕೆಂದ್ರೆ ಕ್ರೈಸ್ ಅನ್ನೋ ಒಂದು ಸಂಸ್ಥೆಯ ನೌಕರರು ಅದೊಂದು ಬೈಲಾ ಪ್ರಕಾರ ಒಂದು ಸೊಸೈಟಿ ಮೇಲೆ ಒಂದು ಸೊಸೈಟಿ ಆಕ್ಟ್ ಅಲ್ಲಿ ಆಮೇಲೆ ಸರ್ಕಾರಿ ಸಿಗುವಂತಹ ನಮಗೆ ಸಿಗ್ತೇ ಇಲ್ಲ ಉದಾಹರಣೆಗೆ ನವೋದಯ ಶಾಲೆಗಳು ಇದ್ದಾವೆ ನವೋದಯ ಮಾದರಿ ವಸತಿ ಶಾಲೆಗಳು ಅದರ ಮಾದರಿಯಲ್ಲಿ ನಮ್ಮ ವಸತಿ ಸೇವೆ ನಿರ್ಮಾಣ ಆಗುತ್ತೆ ಅಲ್ಲಿ ಕಾರ್ಯನಿರ್ವಹಿಸುವಂತಹ ಏನು ವರ್ಕಿಂಗ್ ಪ್ಯಾಟರ್ನ್ ಇದೆ ನಮ್ಮ ಪ್ಯಾಟರ್ನ್ ಸೇಮ್ ಇದೆ ಆದರೆ ಅವ್ರಿಗೆ ಹೆಚ್ಚು ಸೋಲು ಇದೆ ಉದಾಹರಣೆಗೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ರೆಸಿಡೆನ್ಸ್ ಅಲೈನ್ಸ್ ಕೊಡ್ತಾರೆ ಅವ್ರಿಗೆ ನಮ್ಗೆ ಆ ಅಲೈನ್ಸ್ ಇಲ್ಲ ಮತ್ತೆ ಎಂ ಡಿ ಸಂಜೆ ನಾವು ಆರಂದ್ಕೊಂಡು ಹೆಚ್ಚು ಮಕ್ಕಳನ್ನ ಓದಿಸಬೇಕಾಗುತ್ತೆ ಅದಕ್ಕೆ ಎಂಒ ಡಿ ಅಲೈನ್ಸ್ ಅಂತೇಳಿ ಅಲ್ಲಿದೆ ಆ ಭತ್ತೆ ನಮಗಿಲ್ಲ ಇಲ್ಲ ಇದು ನಮ್ಮದೇ ಓಲಿಸಿದ್ರೆ ನಮ್ಮ ಕೆಲಸ ಇನ್ನು ನಮ್ಮಲ್ಲೇ ಇದ್ದಂತಹ ಕೆಲವು ಸಚಿವಗಳನ್ನ ಮೈನಾರಿಟಿ ಇಲಾಖೆ ಅನುದಾನದ ಏನ್ ನಡೀತಿದೆ ಅಂದ್ರೆ ವಾಪಸ್ ತಗೋ ವಾಪಸ್ ತಗೊಂಡು ಅವರೇ ಇಲಾಖೆಯಲ್ಲಿ ನಡೆಸ್ತಾ ಇದೆ ಅವರು ಸಂಪೂರ್ಣ ಸರ್ಕಾರಿ ನೌಕರರು ಅವ್ರಿಗೆ ಜಿ ಸೌಲಭ್ಯಗಳು ಇದಾವೆ ಮಾಮೂಲಿ ಸರ್ಕಾರಿ ನೌಕರಿ ಸಿಗಂತವು ಅವೆಲ್ಲ ಸಿಗ್ತಾ ಇದೆ ಸೊ ಹಾಗಾಗಿ ನಮ್ಮ ಮೈನಾರಿಟಿ ಶಾಲೆಗಳಿಗೂ ವರ್ಷದ ನಮ್ಮ ನಮಗೆ ಸಿಗುವ ಸೌಲಭ್ಯಗಳು ಕಡಿಮೆ ಮತ್ತೆ ನಮ್ಮ ಇಲಾಖೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಆಶ್ರಮ ವಸತಿ ಶಾಲೆಗಳು ಅಂತ ಮಾಡಿದ್ದಾರೆ ಒಂದರಿಂದ ಐದನೇ ತರಗತಿ ಮಕ್ಕಳ ವಿದ್ಯಾಭ್ಯಾಸವನ್ನು ಮಾಡ್ತಾರೆ ಅವರು ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಪ್ರಾಥಮಿಕ ಶಾಲಾ ಶಿಕ್ಷಕರಿಗಿಂತ ಹೆಚ್ಚಿನ ವೇತನವನ್ನು ಪಡೀತಾರೆ ಆದರೆ ನಾವು ಆರಿಂದ ಹತ್ತನೇ ತರಗತಿಯ ಹೊರಗೆ ಬದು ನಾವು ಮತ್ತೆ ಕಾಲೇಜು ಇರುವಂತಹ ನಮ್ಮ ಸರ್ಕಾರ ನಮ್ಮ ಮೇಲೆ ಈ ತಾರತಮ್ಯ ಇದೆ ಸೊ ಹಾಗಾಗಿ ಇದೆಲ್ಲವನ್ನು ಸರಿಪಡಿಸ್ಕೊಡ್ಬೇಕು ನಮ್ಗೆ ಇರುವಂತಹ ಸರ್ಕಾರಿ ಸೌಲಭ್ಯಗಳನ್ನು ನಮಗೆ ತೋರಿಸಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಸುಮಾರು ನಾವು ನೇಮಕಾತಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಹೊಸ ಸಿಎಂ ಮಾಡಿ ನಮ್ಮೆಲ್ಲ ಕಾಯಿ ಸಿಬ್ಬಂದಿಗಳನ್ನು ನೇಮಕ ಮಾಡಲಾಗ್ತದೆ ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಹದಿಮೂರು ವರ್ಷಗಳ ಕಾಲ ನಾವು ಅತ್ಯುನ್ನತವಾದಂತಹ ರಿಸಲ್ಟ್ ಅನ್ನು ಕೊಡ್ತಾ ಕೆಲಸವನ್ನು ಮಾಡಿದ್ದೇವೆ ಈ ಸೌಲಭ್ಯಗಳಿಗೋಸ್ಕರ ನಾವು ಪ್ರತಿ ಬಾರಿ ಸರ್ಕಾರಕ್ಕೆ ಮಾನ್ಯ ಸಚಿವರಲ್ಲಿ ವಿನಂತಿಯನ್ನು ಮಾಡ್ತಾ ಬಂದಿದ್ದೇವೆ ಆದರೂ ನಮಗೆ ಯಾವುದೇ ಸಮಸ್ಯೆಗಳು ಈಡೇರಿಲ್ಲ ಸಂಬಳ ಬರ್ತಿದೆ ಕರೆಕ್ಟ್ ಆಗಿ ಏನು ಶಿಕ್ಷಕರಿಗೆ ಏನು ಸಾಲ ಸಿಗುತ್ತೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಆ ತರದ ವೇತನ ಇದೆ ಆದ್ರೆ ಅವರು ಎಂಟು ಒಂಬತ್ತು ಹತ್ತು ಹೈಸ್ಕೂಲ್ ಕೆಲಸವನ್ನು ಮಾಡ್ತಾ ಮಾಡ್ತಾರೆ ನಾವು ಆರರಿಂದ ಹತ್ತನೇ ತರಗತಿ ಮಾಡ್ತೇವೆ ಆದರೆ ಅದಕ್ಕಾಗಿ ನಮಗೆ ಹೆಚ್ಚಿನ ಯಾವುದೇ ಸೌಲಭ್ಯಗಳಿಲ್ಲ ಬಹಳ ವಿಭನ್ಯಾಸ ಅಂತಂದರೆ ನಮ್ಮ ನೌಕರರು ಯಾರಾದರೂ ಮರಣವನ್ನು ಒಪ್ಪಿದ್ದಾರೆ ಸರ್ಕಾರದಿಂದ ಕೊಡುವಂತಹ ಡಿ ಸಿ ಆರ್ ಜಿ ಅಂತ ಮರಣ ಮತ್ತು ನಿವೃತ್ತಿ ಉಪದಾನ ಅಂತೇಳಿ ಅದು ನಮಗೆ ಅನ್ವಯ ಆಗಿಲ್ಲ ಆ ಕಾರಣಕ್ಕೆ ಸರ್ಕಾರ ನಾವೆಲ್ಲ ಮನವಿ ಮಾಡಿದಾಗ ಐದು ಲಕ್ಷ ಇಳಿಗಟ್ಟನ್ನು ಕೊಡ್ತಿದ್ದಾರೆ ಅದು ಸಾಲಲ್ಲ ಹಾಗಾಗಿ ಸರ್ಕಾರದ ಡಿ ಸಿ ಆರ್ಜಿನ ಜಾಲಗೊಳಿಸ್ಬೇಕು ಅನ್ನುವಂಥದ್ದು ನಮ್ಮ ಒಂದು ಇನ್ನೊಂದು ಉದಾಹರಣೆ ಕೊಟ್ಟೆ ಅಷ್ಟೇ ಈ ಥರ ಹಲವಾರು ನೋವುಗಳಲ್ಲಿ ನಾವು ಇದ್ದೇವೆ ಇದಕ್ಕೋಸ್ಕರ ಈ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡೋಕ್ಕೋಸ್ಕರ ನಾವು ಈ ಬರುವ ಇಪ್ಪತ್ತಾರು ಮತ್ತು ಇಪ್ಪತ್ತೆರಡರಂದು ಮುಂದಿನ ಸೋಮವಾರ ಮತ್ತು ಮಂಗಳವಾರ ಬೆಂಗಳೂರಿನ ಸಹ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ ಈ ಬಗ್ಗೆ ನಾವು ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸ್ತೇವೆ ಐದು ಬೇಡಿಕೆಗಳನ್ನು ಇಟ್ಕೊಂಡು ಆ ಐದು ಬೇಡಿಕೆಗಳನ್ನು ಹೇಳೋದಾದರೆ ಮೊದಲಿಗೆ ಡೈರೆಕ್ಟೇಟ್ ಅನ್ನೋದನ್ನು ಮಾಡಿ ಅಂದ್ರೆ ವಸತಿ ಶಿಕ್ಷಣ ಇಲಾಖೆ ಅನ್ನುವುದನ್ನು ಸೃಷ್ಟಿ ಮಾಡಿ ಇಲ್ಲ ವಸತಿ ಶಿಕ್ಷಣ ನಿರ್ದೇಶನಾಲಯ ಅಂತ ಮಾಡಿ ಇಲ್ಲ ವಸತಿ ಶಿಕ್ಷಣ ಕಮಿಷನ್ ರೈತಂದು ಮಾಡಿ ನಮ್ಮನ್ನು ಮೇನ್ ಸ್ಟ್ರೀಮ್ ತೊಗೊಂಡಿನಿ ಅದರಿಂದ ನಮಗೆ ಕೆ ಜಿ ಎಲ್ ಸಿಗುತ್ತೆ ಎಲ್ತ್ ಸ್ಕೀಮ್ ಸಿಗುತ್ತೆ ರಿಟೈರ್ಮೆಂಟ್ ಬೆನಿಫಿಟ್ ಸಿಗುತ್ತೆ ಗ್ರಾಚ್ಯುಟಿ ಸಿಗುತ್ತೆ ಎಲ್ಲವೂ ಸಿಗುತ್ತೆ ನಾವು ನಮ್ಮ ನೌಕರರುಗಳು ಏನು ಕೆಲಸ ಮಾಡ್ತೀವಿ ಇನ್ನೂ ಉತ್ಸುಕರಾಗಿ ಕೆಲಸ ಮಾಡ್ತವೆ ಇನ್ನು ಲಕ್ಷಾಂತರ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನು ನಮ್ಮಲ್ಲಿ ಓದಿಸೋ ವಿದ್ಯಾರ್ಥಿಗಳು ಫಾರಿನ್ನಲ್ಲಿದ್ದಾರೆ ಐ ಎ ಎಸ್ಗಳಾಗಿದ್ದಾರೆ ಅತ್ಯುನ್ನತ ಉನ್ನತವನ್ನು ಏನು ಪಡೆದಿದ್ದಾರೆ ಇನ್ನೂ ನಾವು ನಮ್ಮಿಂದ ಅನುಕೂಲ ಆಗುತ್ತೆ ಅದಕ್ಕೋಸ್ಕರ ನಮಗೆ ಡೈರೆಕ್ಟ್ಲೇಟ್ ಮಾಡಿಕೊಡಿ ಅಂತೇಳಿ ಬಹಳ ವರ್ಷಗಳನ್ನು ವಿನಂತಿಯನ್ನು ಮಾಡ್ತಿದ್ದೇವೆ ನಮ್ಮ ಮಾನ್ಯ ಸಚಿವರು ನಮ್ಮ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಮಾನ್ಯ ಕ್ರೈಸ್ತ ಇಡಿ ಸಾಹಿಬ್ರು ಎಲ್ಲರೂ ಸಹ ನಮ್ಮ ಪರವಾಗಿ ರಿಕ್ವೆಸ್ಟ್ ಅನ್ನು ತೆಗೆದುಕೊಂಡು ಪ್ರಪೋಸಲ್ ಕಳಿಸ್ಕೊಡ್ತಾರೆ ಆದರೆ ಕನ್ನಡ ಸರ್ಕಾರದ ಎಫ್ ಡಿ ಇಲಾಖೆ ಏನಿದೆ ಅದನ್ನು ರಿಜೆಕ್ಟ್ ಮಾಡ್ತೀವಿ ಪ್ರತಿ ಬಾರಿ ಆರ್ಥಿಕ ಇಲಾಖೆಯಿಂದ ನಾವು ರಿಜೆಕ್ಟ್ ಅನ್ನು ಬರ ಪಡೆದಿದ್ದೇವೆ ಹಂಗಾಗಬಾರದು ಈ ಸರಿ ಅದನ್ನು ಸರಿಪಡಿಸಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಸರ್ಕಾರದ ಗಮನದಿಂದ ಸರಿಗೋಸ್ಕರ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಎರಡನೇ ಬೇಡಿಕೆ ಜ್ಯೋತಿ ಸಂಜೀವಿನಿ ಎನ್ನುವ ಒಂದು ಹೆಲ್ತ್ ಸ್ಕೀಮ್ ಆಲ್ರೆಡಿ ಇಲ್ಲಿಂದ ಸರ್ಕಾರಕ್ಕೆ ಈಗ ಮಾಡಿ ಆರೋಗ್ಯ ಸಂಜೀವನಿ ಅಂತ ಇಲ್ಲಿ ಹೊಸದಾಗಿ ಮಾಡಿದ್ದಾರೆ ಆರೋಗ್ಯ ಸಂಜೀವನಿಗಿಂತ ಹೋಗ್ಲಿ ನಮ್ಗೆ ಜಾರಿ ಜಾರಿಯಾಗಿಲ್ಲ ಅದೇನಾದ್ರೂ ಆಯಿತು ಅಂದರೆ ಏಳು ಮಾರಣಾಂತಿಕ ಕಾಲಗಳಿಗೆ ತುತ್ತಾದಂತಹ ನಮ್ಮ ಯಾವುದೇ ನೌಕರ ಬಂಧುಗಳಿಗೆ ಬಹಳ ನಗದು ರಹಿತವಾದಂತಹ ಅನುಕೂಲ ಆಗುತ್ತೆ ಹಾಗಾಗಿ ಅದನ್ನು ಜಾರಿಗೊಳಿಸಿ ಅಂತೇಳಿ ಕೇಳಿದ್ವಿ ಅದು ಪ್ರಸ್ತಾವನೆಯಲ್ಲಿದೆ ಸದ್ಯದಲ್ಲಿ ಅನುಷ್ಠಾನ ಆಗುತ್ತೆ ಅಂತ ಹೇಳ್ತಾರೆ ಬಟ್ ಅದನ್ನ ಪರಿಣಾಮಕಾರಿಯಾಗಿ ಜಾರಿಗೊಳಿಸಬೇಕು ಅನ್ನೋ ಒಂದು ವಿನಂತಿ ಎರಡನೇ ಬೇಡಿಕೆ ಮೂರನೇ ನಿಮ್ಗೆ ಆಗಲೇ ಹೇಳಿದಾಗ ಡಿ ಸಿ ಆರ್ ಜಿ ಏನು ಡಿ ಸಿ ಆರ್ ಜಿ ಅನ್ನೋದು ಆರ್ಥಿಕ ಇಲಾಖೆಯಿಂದ ಮುಂದುವರಾದ್ರೆ ಅವರವರ ಸೇವೆಯ ವರ್ಷದ ಅನುಗುಣವಾಗಿ ಒಂದು ಒಬ್ಬ ಮೃತಪಟ್ಟ ಅಥವಾ ನಿವೃತ್ತಿಯಾದ ಲೋಕದಲ್ಲಿ ಒಂದು ಕ್ಯಾಲ್ಕುಲೇಷನ್ ಮೇಲೆ ದುಡ್ಡು ಬರುತ್ತೆ ಅಂದಾಜು ಇಪ್ಪತ್ತು ಲಕ್ಷದ ಮೇಲೆ ಆದ್ರೆ ಅದಿಲ್ಲ ನಾವು ಸರ್ಕಾರ ವಿನಂತಿ ಮಾಡಲಾಗಿ ಒಂದು ಐದು ಲಕ್ಷ ಬಿಡಿಗಟ್ಟು ಕೊಡ್ತಿದ್ದಾರೆ ಅದನ್ನ ಅಲ್ಲಿ ಜಾರಿ ಮಾಡಿದ್ರೆ ಸಂತೋಷ ಇಲ್ಲ ಅಂದ್ರೆ ಜಾರಿ ಆಗುವವರೆಗೆ ಇಪ್ಪತ್ತು ಲಕ್ಷ ಗುರುಗಳನ್ನ ಮರಣ ಹೊಂದಿದ ಅಥವಾ ನಿವೃತ್ತಿ ಹೊಂದಿದ ನೌಕರಿಗೆ ಕೊಡಬೇಕು ಅಂತ ಹೇಳಿ ಮಾಡಿದ್ದೇವೆ ಇದು ಮೂರನೇ ಬೇಡಿಕೆ ನಾಲ್ಕನೇ ಬೇಡಿಕೆ ಒಂದು ಹೊಸದಾದಂತಹ ವಿಚಾರ ಏನು ವಸತಿ ಶಾಲೆಗಳಿದ್ದಾವೆ ಇದು ರಾಜ್ಯದಲ್ಲಿ ರಿಮೋಟ್ ಕಂಟ್ರೋಲ್ ಇರುವಂತಹ ಏರಿಯಾ ಬಹಳ ಬೆಟ್ಟಗಾಡು ಗುಡ್ಡಗಾಡು ಪ್ರದೇಶಗಳಲ್ಲಿ ಅಲ್ಲಿ ನಾವು ಕಡ್ಡಾಯ ವಾಸ ಇರಲೇಬೇಕು ಒಂದು ಸರ್ಕಾರಿ ನಿಯಮ ಇದೆ ಯಾಕಂದ್ರೆ ಮಕ್ಕಳುಗಳಲ್ಲಿ ನೋಡ್ಕೊಳ್ಬೇಕಾದ್ರೆ ಕರ್ತೇವೆ ಖುಷಿಯಿಂದಲೇ ಇದ್ದೇವೆ ಹಾಗಾಗಿ ನಮ್ಮನ್ನ ಒಂದು ಅಲ್ಲೇ ಇರಲೇಬೇಕು ಅನ್ನೋದನ್ನ ಇದ್ದೀವಿ ಆ ಕ್ವಾರ್ಟ್ರಸ್ ಇರೋದ್ರಿಂದ ಸರ್ಕಾರ ಒಂದು ಆಕ್ಟ್ ಇದೆ ಡಿ ಪಿ ಪ್ರಕಾರ ಆ ಸರ್ಕಾರದಲ್ಲೇ ಹೇಳಿದ್ರೆ ನೀವು ಸರ್ಕಾರದಿಂದಲೇ ಮನೆಗಳನ್ನು ಕೂಡ ನೀವು ಇರಲೇಬೇಕು ಅಂತ ಹೇಳಿದ್ರೆ ಅಲ್ಲಿ ಎಚ್ಚರಿಯನ್ನು ವಿನಾಯಿತಿಯನ್ನು ಮಾಡಬಹುದು ಅಂತ ಒಂದು ಇರುವಂತೆ ನಮ್ಮ ಶಿಕ್ಷಕರಿಗೂ ನೌಕರರಿಗೂ ಸಹ ಅಂದ್ರೆ ಬೆಳಿಗ್ಗೆ ಆರರಿಂದ ರಾತ್ರಿ ದೀಪ ನಂದಿಸುವವರೆಗೂ ಸಹ ನಮ್ಮದೇ ಆದಂತಹ ವರ್ಕಿಂಗ್ ಅಲ್ಲಿ ನಾವೆಲ್ಲರೂ ಇರ್ತೇವೆ ಎಲ್ಲ ಹೆಚ್ಚಿನ ಕಾರ್ಯ ಇರೋದ್ರಿಂದ ನಮಗೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಕೇಳ್ತಿದ್ವಿ ಅದಾಗಿಲ್ಲ ಅಟ್ ಲೀಸ್ಟ್ ನಮ್ಮದೇ ಮಾತ್ರ ಇರುವಂತಹ ಟೆನ್ ಪರ್ಸೆಂಟ್ ಅಲೆ ಮಾಡಿ ಇತ್ತೀಚೆಗೆ ನಮ್ಮಲ್ಲೇ